ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Priya Chavan vlogs. ನನ್ನ ಹೆಸರು ಪ್ರಿಯಾ. ಚಹಾ ಜೊತೆಗೆ ಇಲ್ಕಂದ್ರೆ ಕಾಫಿ ಜೊತೆಗೆ ಮಸ್ತಾಗಿ ಸಾಯಂಕಾಲ ಕ್ರಿಸ್ಪಿಯಾಗಿ ಮ್ಯಾಲ್ಗಡೆ ಒಳಗಡೆ ಸಾಫ್ಟಾಗಿ Maddurvada ಹ್ಯಾಂಗೆ ಮಾಡೋದು ಅಂತೇಳಿ ನಿಮ್ಗೆ ಹೇಳ್ಬೇಕಂತ ಮಾಡೀನಿ. ನಾ ಇಲ್ಲಿ ಸಣ್ಣಂಗೆ ಹೆರ್ಚಿರುವಂಥ ಉಳ್ಳಾಗಡ್ಡಿ, ಆಮೇಲೆ ಒಂದು ಸ್ವಲ್ಪ ಕರಿಬೇವು, ಆಮೇಲೆ ಮೆಣಸಿನ್ಕಾಯಿ, ಆಮೇಲೆ ಒಂದು ಸ್ವಲ್ಪ ಕಾಜು, ಆಮೇಲೆ ಒಂದು ಸ್ವಲ್ಪ ನಾನಿಲ್ಲಿ ಶೇಂಗಾನ ಹಾಕ್ಕೊಂಡಿನಿ ನೋಡ್ರಿ. ಮ್ಯಾಗಿನ ಸೊಟ್ಟಿ ತೆಗೆದು ನಾ ಇಲ್ಲೊಂದು ಸ್ವಲ್ಪ ಶುಂಠಿನ ಹಿಂಗೆ ಹೆರಚಿ ಹಾಕ್ಕೊಳಕತ್ತೀನಿ. ನೀವು ಬೇಕಿತ್ತಂದ್ರೆ ಪೇಸ್ಟ್ನು ಕೂಡ ಹಾಕ್ಕೊಬೋದು. ಆಮೇಲೆ ಒಂದು ಸ್ವಲ್ಪ ಎಳ್ಳು, ಒಂದು ಸ್ವಲ್ಪ ಜೀರಿಗೆ, ಆಮೇಲೆ ಒಂದು ಸ್ವಲ್ಪ ಉಪ್ಪು, ಅರಿಶಿನ, ಸ್ವಲ್ಪ ಕೆಂಪು ಖಾರದ ಪುಡಿ, ಆಮೇಲೆ ಒಂದು ಸ್ವಲ್ಪ ಚಿರೋಟಿ ರವೆ ಹಾಕ್ಕೊಂಡಿನಿ ಇಲ್ಲಿ. ಹಾಕ್ಕೊಂಡು ಇದನ್ನು ಏನು ಮಾಡಬೇಕಪ್ಪ ಅಂದ್ರೆ ಚಂದಂಗಿ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಚಂದಂಗಿ ಮಿಕ್ಸ್ ಮಾಡಿ ಇದನ್ನು ಏನಿಲ್ಲತ್ತಂದ್ರೆ ಒಂದು 2 ನಿಮಿಷ ಬಿಡಬೇಕು. ಯಾಕಂದ್ರೆ ಉಳ್ಳಾಗಡ್ಡಿ ಒಂದು ಸ್ವಲ್ಪ ನೀರು ಬಿಡ್ತೈತೆ ನೋಡ್ರಿ. ಹೀಗಾಗಿ ನಾವೇನು ಮಾಡ್ಬೇಕಾಗ್ತೈತಿ, 2 ನಿಮಿಷ ಇದನ್ನು ನಾವು ಎತ್ತಿಡ್ಬೇಕಾಗ್ತೈತಿ ನೋಡ್ರಿ. ಇದೆಲ್ಲ ಚಂದಂಗಿ ರವೆ ಎಲ್ಲ ಮಿಕ್ಸ್ ಆಗೈತಿ ಅಂಥೇಳಿ ನಮಗೆ ಅನ್ಸಿದ ಮೇಲೆ ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ಇದ್ರ ಒಳಗೆ ಅಕ್ಕಿ ಹಿಟ್ಟು ಮತ್ತು ಒಂದು ಸ್ವಲ್ಪ ಮೈದಾ ಹಿಟ್ಟನ್ನ ಆ್ಯಡ್ ಮಾಡ್ಬೇಕು ನೋಡ್ರಿ. ಅಳತಿ ಹೇಳಬೇಕಪ್ಪ ಅಂತಂದ್ರೆ ನಾನು 2 ಸ್ಪೂನ್ ಮೈದಾ ಹಿಟ್ಟು ಹಾಕ್ಕೊಂಡಿದ್ರೆ 1 ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಂಡಿನಿ ನೋಡ್ರಿ. ಅಕ್ಕಿ ಹಿಟ್ಟು ಹಾಕೊಳ್ಳೋದ್ರಿಂದ ಏನಾಕೈತಪ್ಪ ಅಂತಂದ್ರೆ ಒಂದು ಸ್ವಲ್ಪ ಕ್ರಿಸ್ಪಿನೆಸ್ ಆಗ್ತೈತಿ, ಚಂದಂಗೆ ಕುರುಮ್ ಕುರುಮ್ ಅಂಥೇಳಿ ಚಂದ ಆಗ್ತಾವೆ ನೋಡ್ರಿ. ಇದನ್ನು ನೀವು ನೀರು ಹಾಕ್ಲಾರ್ದನೇ ಕಲಸ್ಕೋಬೇಕಾಗ್ತೈತಿ. ಯಾಕಂತಂದ್ರೆ ಉಳ್ಳಾಗಡ್ಡಿ ಏನಾಗಿರ್ತೈತಪ್ಪ ಅಂದ್ರೆ ನೀರು ಬಿಡ್ತೈತಿ. ಹಿಂಗಾಗಿ ಇದ್ರೊಳಗೆ ನಾವು ಒಟ್ಟ ನೀರು ಹಾಕ್ಬಾರ್ದು. ಹಾಗೆ ನಾವು ಇಲ್ಲಿ ಏನು ಮಾಡ್ಬೇಕಪ್ಪ ಅಂದ್ರೆ ಕಲಸ್ಕೋಬೇಕಾಗ್ತೈತಿ ನೋಡ್ರಿ. ಈಗ ನಾ ಇದನ್ನು 2 ರೀತಿಯಿಂದ ಹ್ಯಾಂಗೆ ಮಾಡೋದು ಅಂತ ಹೇಳಿ ನಿಮಗೆ ಹೇಳ್ಕೊಡ್ತೀನಂತ. ಎಲ್ಲನೂ ಚೆನ್ನಾಗಿ ಕಲಿಸ್ಕೊಂಡು ಏನು ಮಾಡಬೇಕಪ್ಪ ಅಂತಂದ್ರೆ ಇದು ಎಲ್ಲ ಎತ್ತಿಡ್ಬೇಕಾಗ್ತೈತಿ ಒಂದು 2 ನಿಮಿಷ. ಎತ್ತಿಟ್ಟಾದ್ಮೇಲೆ ಎಣ್ಣೆ ಕಾಸಕ್ಕೆ ಇಟ್ಕೋರಿ. ಎಣ್ಣೆ ಕಾಸಕ್ಕೆ ಇಟ್ಕೊಂಡು ಚೆನ್ನಾಗಿ ಇವನ್ನ ಏನು ಮಾಡಬೇಕಪ್ಪ ಅಂತಂದ್ರೆ ಗುಂಡು ಗುಂಡಂಗೆ ಮಾಡಿ ಇಟ್ಕೋರಿ. ಅಂದ್ರೆ ನಿಮಗೆ ಪಟ ಪಟ ಅಂತ ಮಾಡಿ ಎಣ್ಣೆ ಒಳಗೆ ಕರಿಯಾಕಾಗ್ತೈತಿ. ಹಿಂಗೆ ನೀವು ಗುಂಡು ಗುಂಡು ಮಾಡಿ ಇಟ್ಕೊಂಡ್ರಂದ್ರೆ ಈಸಿ ಆಗ್ತೈತಿ. ಕೆಲವರಿಗೆ ಭಾಳ ದಪ್ಪ ತಿನ್ನಕ್ಕೆ ಇಷ್ಟ ಆಗ್ತೈತಿ, ಕೆಲವರಿಗೆ ಒಂದು ಸ್ವಲ್ಪ ತೆಳ್ಳಗೆ ಫುಲ್ ಕ್ರಿಸ್ಪಿ ಇರ್ತೈತಲ್ಲ ಹಂಗೆ ತಿನ್ನಕ್ಕೆ ಇಷ್ಟ ಆಗ್ತೈತಿ Maddurvada. ನಾ ಇಲ್ಲಿ ಒಂದು ಸ್ವಲ್ಪ ಹಿಟ್ಟು ಹಚ್ಕೊಂಡಿನಿ ನೋಡ್ರಿ. ಬಾಳೆ ಎಲೆ ತೊಗೊಂಡು ನೀವು ಬಟ್ರ್ ಪೇಪರ್ನ ಕೂಡ ಯೂಸ್ ಮಾಡ್ಕೋಬೋದು. ಬಾಳೆ ಎಲೆ ತೊಗೊಂಡು ಒಂದು ಸ್ವಲ್ಪ ಹಿಟ್ಟು ಹಚ್ಕೊಂಡು ನಾ ಇಲ್ಲಿ ಚೆಂದಂಗೆ ತಟ್ಕೊಂಡಿನಿ. ನಿಮಗೆ ಜಾಸ್ತಿ ತೆಳ್ಳಗೆ ಬೇಕಾಗಿತ್ತಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ನೀವು ತಟ್ಕೊಂಡ್ರಂದ್ರೆ ಫುಲ್ ತೆಳ್ಳಗಂದ್ರೆ ತೆಳ್ಳಗಾಗ್ತಾವೆ ನೋಡ್ರಿ, ಕ್ರಿಸ್ಪಿ ಆಗ್ತಾವು, ಭಾಳ ಚಂದ ಆಗ್ತಾವು. ನಾನು ಹೆಂಗೆ ಮಾಡಿನಪ್ಪ ಅಂದ್ರೆ ಇಲ್ಲಿ ಮ್ಯಾಲ್ಗಡೆ ಕ್ರಿಸ್ಪಿ, ಒಳಗಡೆ ಸ್ವಲ್ಪ ಸಾಫ್ಟ್ ಇರ್ತೈತಿ. ಇದನ್ನು ಕೂಡ ಭಾಳ ಅಂದ್ರೆ ಭಾಳ ಟೇಸ್ಟಿ ಇರ್ತೈತಿ ನೋಡ್ರಿ. ಸಂಜೆಗೆ ಸ್ನ್ಯಾಕ್ಸಿಗೆ ಏನು ಮಾಡೋದಂತ ತಲೆ ಬಿಸಿನೇ ಇಲ್ಲ, ಜಲ್ದಿನೂ ಆಗ್ತೈತಿ ಮತ್ತು ಟೇಸ್ಟಿನೂ ಆಗ್ತೈತಿ ನೋಡ್ರಿ. ಹಿಂಗೆ ಮಾಡ್ಕೊಡ್ರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಎಲ್ಲರಿಗೂ ಇದು ರೆಸಿಪಿ ಯೂಸ್ಫುಲ್ ಆಗೈತೆ ಅಂತ ಅನ್ಕೊತೀನಿ ರೀ. ಹೀಗೆ ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಂತ್ರಿ. ಎಲ್ಲರಿಗೂ ಇದು ರೆಸಿಪಿ ಇಷ್ಟ ಆಗೈತೆ ಅಂತ ಅನ್ಕೊತೀನಿ ರೀ. ನೋಡ್ರಿ ಸೌಂಡ್ ಹೆಂಗೆ ಬರಾಕತ್ತೈತಿ. ಎಲ್ಲರಿಗೂ ಇದು ರೆಸಿಪಿ ಯೂಸ್ಫುಲ್ ಆಗೈತೆ ಅಂತ ಅನ್ಕೊತೀನಿ ರೀ. ಯೂಸ್ಫುಲ್ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಹೀಗೆ ಮತ್ತೆ ಇನ್ನೊಂದು ವಿಡಿಯೋನ ಸಿಗ್ತೀನಂತ್ರಿ. ಅಲ್ಲಿವರೆಗೂ ಬಾಯ್.
Bye bye.